Hi everyone, welcome back to my channel. So ಇದು ಮಧ್ಯಾಹ್ನ ಗೀ ರೈಸ್ ಮಾಡಿದ್ದಾರೆ, ಚಿಕನ್ ಸುಕ್ಕ ಮತ್ತು ಚಿಕನ್ ಗ್ರೀನ್ ಮಸಾಲ ಮಾಡಿದ್ದಾರೆ. ಇವತ್ತು ಏನು ಸ್ಪೆಷಲ್ಲು, ಯಾಕೆ ಇಷ್ಟೊಂದು ಐಟಮ್ ಮಾಡಿದ್ದಾರೆ ಅಂದರೆ, ಇವತ್ತು ನನ್ನ daddy birthday. So birthday celebration ಒಂದು ಸಣ್ಣ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ. ಇಲ್ಲಿ ಕೇಕ್ ತರಿಸಿದ್ವಿ, ಕೇಕ್ನ ಕಟ್ ಮಾಡ್ತಾ ಇದ್ದಾಳೆ ನನ್ನ ಮಗಳು ಮತ್ತು ಡ್ಯಾಡಿ ಮಮ್ಮಿ ಎಲ್ಲ ಕೂತ್ಕೊಂಡು ಕಟ್ ಮಾಡ್ತಾ ಇದ್ದಾನೆ. It was a nice time. ಮತ್ತು ನನ್ನ ಬ್ರದರ್ ಇದ್ದ, ಮತ್ತು ನನ್ನ ಕಸಿನ್ ಇದ್ಲು. ಸೊ ಇಷ್ಟೇ ಒಂದು ಸಿಂಪಲ್ ಆಗಿ ಒಂದು ಸೆಲೆಬ್ರೇಷನ್ ಮಾಡಿದ್ವಿ. ಸೊ ನೋಡಿ,
Happy
ಇದೇ ರಾತ್ರಿ ಮನೆ ಹತ್ರ daiva kola ನಡೀತಿತ್ತು ಅಂತ ಗೊತ್ತಾಯಿತು. ಸೊ ಅಲ್ಲಿ ಒಂದ್ಸಲ ಹೋಗ್ಬಿಟ್ಟು ನೋಡೋಣ ಅಂತ ನಾನು, ಕಸಿನ್ ಮತ್ತು ನನ್ನ ಡ್ಯಾಡಿ ಹೊರಟ್ವಿ. ಮಗುನ ಮಲಗಿಸ್ಬಿಟ್ಟು ನಾವು ಹೊರಟ್ವಿ. So it was very near, ನಮ್ಮ ಮನೆಗೆ ಒಂದು ಹತ್ತು ನಿಮಿಷ ಅಷ್ಟೇ. ಸೊ ಇಲ್ಲೆಲ್ಲ ಚೆನ್ನಾಗಿ ಎಷ್ಟು ಬ್ಯೂಟಿಫುಲ್ ಆಗಿ ಲೈಟಿಂಗ್ ಹಾಕಿದ್ರು. ಆ್ಯಂಡ್ I think ಇದು ಸೆಕೆಂಡ್ ಡೇ ಇತ್ತು. ಸೊ ಎರಡು ದಿನ ಕೋಲ ನಡೀತಿತ್ತು. ಆ್ಯಂಡ್ ಇಲ್ಲಿ ಮೇನ್ಲಿ ದೈವಗಳು ಯಾವುದೆಲ್ಲ ದೈವ ಇದೆ ಅಂದರೆ ಕಲ್ಲುರ್ಟಿ ಮತ್ತು ಕಲ್ಕುಡ. ಸೊ ಕಲ್ಲುರ್ಟಿ ಮತ್ತು ಕಲ್ಕುಡ ಬ್ರದರ್ಸ್ ಆ್ಯಂಡ್ ಸಿಸ್ಟರ್, ಮತ್ತು ಪಂಜುರ್ಲಿ ಇತ್ತು, ಮತ್ತು ಗುಳಿಗಾನು ಇತ್ತು. ಸೊ ಸ್ಟಾರ್ಟ್ ಆಗಿರೋದು I think ಇದು ಒಂದು ಹರಕೆ ಕೋಲ ಇತ್ತು. ಆದ್ದರಿಂದ ಅದು ಸ್ವಲ್ಪ ಡ್ಯೂರೇಷನ್, ಕೋಲ ಡ್ಯೂರೇಷನ್ ತುಂಬಾ ಕಡಿಮೆ ಇತ್ತು. ಬಟ್ ನಾವು ಎಂಜಾಯ್ ಮಾಡಿದ್ದೀವಿ. ನಾನು ಫಸ್ಟ್ ಟೈಮ್ ಅಂದರೆ ತುಂಬ ವರ್ಷಗಳ ನಂತರ ನಾನು ಕೋಲ ನೋಡ್ತಾ ಇದ್ದೀವಿ. ಸೊ ಇದು ಭಟ್ರ ಕಲ್ಲುರ್ಟಿ ಅಂತ ಈ ಜಾಗದ ಹೆಸರು ಆ್ಯಂಡ್ ಈ ಕೋಲ. ಸೊ ಕೋಲ ನಡೀತಾ ಇತ್ತು. ಆ್ಯಂಡ್ ಇನ್ ಬಿಟ್ವೀನ್ ನಾವು ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಣ ಅಂತ ಇಲ್ಲಿ ಚರ್ಮುರಿ ತಗೋತಾ ಇದ್ದೆ. ಮತ್ತು ನನ್ನ ಕಸಿನ್ ಆ ಕಡೆ ಟ್ವಿಸ್ಟರ್, ಪೊಟ್ಯಾಟೊ ಟ್ವಿಸ್ಟರ್ ಅವಳಿಗೆ ಬೇಕು ಅಂತ ಅವಳ ಆ ಕಡೆಯಿಂದ ಪರ್ಚೇಸ್ ಮಾಡ್ತಾ ಇದ್ಲು. ಸೊ ನಾವೆಲ್ಲ ಬಂದುಬಿಟ್ಟು ತಗೊಂಡು ಬಂದು ಇಲ್ಲಿ ಕುತ್ಕೊಂಡು ನಮ್ಮ ಸ್ನ್ಯಾಕ್ಸ್ನ ಎಂಜಾಯ್ ಮಾಡ್ತಾ ಇದ್ದೀವಿ. ಅಲ್ಲಿ ಕೋಲ ಇನ್ನೂ ಸ್ಟಾರ್ಟ್ ಆಗ್ತಾ ಇತ್ತು, ಮೇಲ್ಗಡೆ ಇನ್ನೂ ಬರಬೇಕಿತ್ತು. ಸೊ ಅಲ್ಲಿವರೆಗೂ ನಾವು ಬೇಗ ಬೇಗ ಸ್ನ್ಯಾಕ್ಸ್ನ ಎಂಜಾಯ್ ಮಾಡ್ತಾ ಇದ್ವಿ. So it was very nice.
ನನ್ನ ಕಸಿನ್ ಟ್ವಿಸ್ಟರ್ ಹೇಗೆ ತಿನ್ನೋದು ಅಂತ ಕೇಳ್ತಾ ಇದ್ದಾಳೆ. ಸೊ ನಾನು ಫಸ್ಟ್ ಟೈಮ್ ತಿಂತಾ ಇರೋದು. ಸೊ ಹೇಗೋ ಕಟ್ ಮಾಡಿ ತಿನ್ನು ಅಂತ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ಈಗ ಗುಳಿಗ ಮತ್ತು ಪಂಜುರ್ಲಿ ಕೋಲ ಸ್ಟಾರ್ಟ್ ಆಗ್ತಾ ಇದೆ. I think ನಾನು ತುಂಬಾ ಎಂಜಾಯ್ ಮಾಡಿದ್ದು ಗುಳಿಗ ಮತ್ತು ಪಂಜುರ್ಲಿ. ಅವರು ಕೋಳಿ ತಿನ್ನೋದು ಅದೆಲ್ಲ ನಾನು ಶೂಟ್ ಮಾಡೋಕ್ಕಾಗಿಲ್ಲ. I was just living in the moment. So ಅದೆಲ್ಲ ತುಂಬಾ ಬ್ಯೂಟಿಫುಲ್ ಆಗಿದೆ. ನಿಮ್ಗೆ ಯಾರಿಗಾದ್ರೂ ಚಾನ್ಸ್ ಸಿಕ್ಕಿದ್ರೆ ಖಂಡಿತ ನೀವು ಮಿಸ್ ಮಾಡಬೇಡಿ ಕೋಲವನ್ನು. It's time again to leave Mangalore. ಇದು ತುಂಬಾ ಹಾರ್ಡ್ ಪಾರ್ಟ್. ಮ್ಯಾಂಗ್ಳೂರ್ ಬರೋದು ಅಂದರೆ ತುಂಬಾ ಖುಷಿ, ಬಟ್ ಹೋಗೋದು ಅಷ್ಟೇ ಬೇಸರ, ಬಟ್ ಹೋಗಲೇಬೇಕಲ್ವಾ. ಸೊ ನನಗೆ ಒಂದು ನನ್ನ ಫ್ರೆಂಡ್ ಮದುವೆ ಒಂದಿತ್ತು. ಸೊ ಅದಕ್ಕೆ ನನಗೆ ಇಮಿಡಿಯೇಟಾಗಿ ಹೋಗಬೇಕು ಅಂತ ಪ್ಲ್ಯಾನ್ ಆಗಿ ನಾವು ಹೊರಟ್ವಿ. So around morning ten o'clock ನಾವು ಮಂಗಳೂರಿಂದ ಹೊರಟ್ವಿ. And this time we took a different route, Madikeri Mysore route. ಇದು I think first time ನಾವು ಹೋಗ್ತಾ ಇರೋದು. ಯೂಶ್ವಲಿ ಶಿರಾಡಿ, ಚಾರ್ಮಾಡಿ ಇಲ್ಲಾಂದರೆ ಬಿಸಿಲೆ ಘಾಟಿಂದ ಹೋಗ್ತೀವಿ. ಸೊ ತುಂಬಾ ಚೆನ್ನಾಗಿತ್ತು, ಒಂಚೂರು ಹಾಳಾಗಿರ್ಲಿಲ್ವಾ. ಆ್ಯಂಡ್ ಸೀನರಿ ನೋಡುತ್ತಾ ಇದ್ದೀರಲ್ವಾ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಮೌಂಟೇನ್ಸ್, ಪ್ಲಾಂಟ್ಸ್, ಟ್ರೀಸ್, ಆ ಕಡೆ ಈ ಕಡೆ ಎಲ್ಲ ಕಡೆ ಗ್ರೀನರಿನೇ ಕಾಣಿಸ್ತಾ ಇತ್ತು. So we were enjoying the scenery and driving. And ತುಂಬಾ ಆರಾಮಾಗಿ ಹೊರಟ್ವಿ ನಾವು ಈ ಸಲ. ಫಾಸ್ಟ್ ಏನೂ ಹೋಗಿಲ್ಲ, ಆರಾಮಾಗಿ ಎಂಜಾಯ್ ಮಾಡ್ತಾ ಹೋದ್ವಿ. ಆ್ಯಂಡ್ ಮಗುಗೆ ತಿನ್ನಿಸ್ಬಿಟ್ಟು ಇನ್ ಇನ್ ಬಿಟ್ವೀನ್ ಬ್ರೇಕ್ಸ್ ತೊಗೊಂಡ್ವಿ, ಸ್ಟಾಪ್ ಮಾಡಿದ್ವಿ ಆ್ಯಂಡ್ ಎಂಜಾಯ್ ಮಾಡ್ತಾ ಮಡಿಕೇರಿ ಮತ್ತು ಮೈಸೂರು ಥ್ರೂ ಹೊರಟ್ವಿ. ಆನ್ the way ತುಂಬಾ ಬ್ರೈಟ್ ಆಗಿತ್ತು ಹೋಗಿ ಹೊರಟ ತಕ್ಷಣ, ಅಂದರೆ ತುಂಬ ಸನ್ನಿ ಇತ್ತು and it was very beautiful outside. But later Bengaluru ತಲುಪ್ತಾ ತುಂಬಾ ಜೋರು ಮಳೆ, ಅಂದರೆ ತುಂಬಾ ಜೋರು ಮಳೆ ಬಂತು. ಸೊ ವೆದರ್ ಬಗ್ಗೆ ಗೊತ್ತೇ ಆಗಲ್ಲ ಯಾವ ಥರ ಇರುತ್ತೆ ಅಂತ. ಈಗ ಒಂದು ಸೆಕೆಂಡ್ಗೆ ಮಳೆ ಬರುತ್ತೆ, ಒಂದು ಸೆಕೆಂಡ್ಗೆ ಬಿಸಿಲು. ಸೊ ನಾವು ಯಾವಾಗಲೂ ಪ್ರಿಪೇರ್ ಆಗಿರಬೇಕು, ಯಾಕಂದರೆ ನಮ್ಗೆ ಗೊತ್ತಾಗ್ತಾ ಇಲ್ಲ ಈಗ ಯಾವ ಥರ ವೆದರ್ ಇದೆ ಅಂತ. But it was beautiful. So ನಾವು ಒಂದು ಕಾಫಿ ಬ್ರೇಕ್ ತೊಗೊಳ ಅನ್ ತೊಗೊಳ್ಳೋಣ ಅಂತ, I don't know where exactly ಅದು ಪ್ಲೇಸ್ ಯಾವುದು ಅಂತ ಗೊತ್ತಿಲ್ಲ, ಬಟ್ ಅಲ್ಲಿ ಕ್ಯಾಫೆ ಕಾಫಿ ಡೇ ಇತ್ತು. ಸೊ ನಾವಲ್ಲಿ ಸ್ಟಾಪ್ ಮಾಡಿದ್ವಿ. ಕಾಫಿ ಎಲ್ಲ ಪರ್ಚೇಸ್ ಮಾಡಿ, ರೆಸ್ಟ್ ರೂಮ್ ಎಲ್ಲ ಯೂಸ್ ಮಾಡಿ, ಕಾಫಿ ಎಲ್ಲ ಕುಡಿದು we again started a journey. And around six o'clock we reached Bangalore. And we'll see you in the next vlog. Thanks for watching, guys. Bye.